ಸರ್ವೇ ಭವಂತು ಸುಖಿನಃ. ಇಂದಿನ ಭಕ್ತಿ ಸಂದೇಶ: ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ತೈಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವೋತ್ತಿಷ್ಠ ಪರಂತಪ. ಈ ಕ್ಷುದ್ರವಾದಂತಹ, ಅತಿ ಕ್ಷುಲ್ಲಕವಾದಂತಹ, ಕೆಲಸಕ್ಕೆ ಬಾರದಂತಹ ಕ್ಲೈಬ್ಯ ಅಂತಂದ್ರೆ ಹೇಡಿತನ, ಇದನ್ಯಾಕೆ ಇಟ್ಕೊಂಡು ಕೂತಿದ್ದಿ ಪಾರ್ಥ? ಏಳು. ಈ ಕ್ಷುದ್ರವಾದಂತಹ, ಕ್ಷುಲ್ಲಕವಾದಂತಹ ಹೃದಯದ ದೌರ್ಬಲ್ಯ, ಸೆಲ್ಫ್ ಪಿಟಿ, ಇದನ್ನು ಬಿಟ್ಟು ಏಳು ಪಾರ್ಥ ಅಂತ ಭಗವಂತ ಹೇಳ್ತಾ ಇದ್ದಾನೆ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ವೈಶಾಖ ಮಾಸೆ ಶುಕ್ಲಪಕ್ಷೆ ಇಂದು ತೃತೀಯ ತಿಥಿ, ಇಂದು ಅಕ್ಷಯ ತದಿಗೆ. ಅಕ್ಷಯ ತದಿಗೆ ದಿನ ನಾವೆಲ್ಲರೂ ಏನು ಮಾಡಬೇಕು ಅಂತಂದ್ರೆ, ಎಲ್ಲರೂ ಹೋಗಿ ಚಿನ್ನವನ್ನು ಕೊಂಡ್ಕೊಂಡು ಬಿಡ್ತಾರೆ. ಚಿನ್ನ ಅಕ್ಷಯವಾಗೋದ್ರಿಂದ ಏನು ಪ್ರಯೋಜನ? ನಿಮಗೆ ಸಂಪತ್ತು ಬರುತ್ತೆ ಅನ್ನುವಂತಹ ಒಂದು ನಂಬಿಕೆ ನಿಮ್ಮಲ್ಲಿ. ಆದರೆ ಅಕ್ಷಯ ತದಿಗೆ ದಿನ ನೀವು ನಿಮಗೆ ಕೊಳ್ಳೋದ್ರಲ್ಲಿ, ನೀವು ನಿಮಗೆ ಹಿತವನ್ನು ಮಾಡ್ಕೊಳ್ಳೋದ್ರಲ್ಲಿ ಅಕ್ಷಯ ಫಲ ಇರೋದಿಲ್ಲ. ನೀವು ಬೇರೆಯವರಿಗೆ ಮಾಡಿದ ಹಿತ, ಜಪ, ತಪ, ದಾನ ಇದನ್ನು ಮಾಡಿದರೆ ಆವಾಗ ನಿಮ್ಮ ಚಿನ್ನ ಅಕ್ಷಯವಾಗುತ್ತೆ. ನೀವು ಚಿನ್ನವನ್ನು ಯೋಗ್ಯರಿಗೆ ದಾನ ಮಾಡಿದರೆ ಇಂದು ಆವಾಗ ಮಾತ್ರ ನಿಮ್ಮ ಚಿನ್ನ ಅಕ್ಷಯವಾಗೋದು. ನೀವು ಹೋಗಿ ಹೋಗಿ ಕೊಂಡುಕೊಂಡು ಬಂದರೆ ನಿಮ್ಮ ಚಿನ್ನ ಅಕ್ಷಯವಾಗೋದಿಲ್ಲ. ಆದ್ದರಿಂದ ಇಂದು ಪರ್ವಕಾಲದಲ್ಲಿ ಕೊಟ್ಟ ತರ್ಪಣ, ಮಾಡಿದಂತಹ ಶ್ರಾದ್ದ ಮತ್ತು ಮಾಡಿದಂತಹ ದಾನ, ಮಾಡಿದಂತಹ ಜಪ, ತಪ, ಅನುಷ್ಠಾನ ಇವೆಲ್ಲವೂ ಒಳ್ಳೆಯ ಕಾರ್ಯಗಳು, ಧರ್ಮ ಕಾರ್ಯಗಳು, ಅವು ಮಾತ್ರ ಅಕ್ಷಯವಾಗತ್ತೆ. ಆದ್ದರಿಂದ ಇಂದು ಭಗವಂತನ ಧ್ಯಾನವನ್ನ ಮಾಡಿ 108 ಬಾರಿ ನಿಮ್ಮ ಇಷ್ಟ ದೇವತೆಯ ಬೀಜ ಮಂತ್ರವನ್ನ ಜಪ ಮಾಡಿ. ಮತ್ತೆ ಬೀಜ ಮಂತ್ರ ನಿಮಗೆ ಇನ್ನೂ ಪ್ರಾಪ್ತಿಯಾಗಿಲ್ಲದೆ ಹೋದರೆ ಮೆಸೇಜ್ ಹಾಕಿ, ನಾವು ನಿಮ್ಮನ್ನ ಕಂಡು ನಿಮಗೆ ಬೀಜ ಮಂತ್ರದ ಉಪದೇಶವನ್ನು ಕೂಡ ನಾವು ಮಾಡಬಹುದು. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಶ್ರೀ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಅಕ್ಷಯ ತದಿಗೆ. ಇಂದು ರೋಹಿಣಿ ನಕ್ಷತ್ರ, ಇದು ಒಂದು ವಿಶೇಷ. ರೋಹಿಣಿ ನಕ್ಷತ್ರದಲ್ಲಿ ಚಂದ್ರ ಉಚ್ಚ. ರೋಹಿಣಿ ಕೃಷ್ಣನ ಜನ್ಮ ನಕ್ಷತ್ರ ಕೂಡ. ಹಾಗಾಗಿ ಇಂದು ಅತ್ಯಂತ ಶುಭವಾದಂತಹ ದಿವಸ. ಇಂದು ಮದುವೆ ಇತ್ಯಾದಿ ಕಾರ್ಯಗಳಿಗೆ ಯಾವುದೇ ಶುಭ ಕಾರ್ಯಕ್ಕಾದರೂ ಕೂಡ ಮುಹೂರ್ತ ನೋಡುವ ಅವಶ್ಯಕತೆಯೇ ಇಲ್ಲ. ಇಂದಿನ ಫಲವನ್ನು ನೋಡೋಣ ಬನ್ನಿ. ಇಂದು ವೃಷಭ, ಕರ್ಕ, ಧನು, ವೃಶ್ಚಿಕ ಹಾಗೂ ಮೀನ ಈ ರಾಶಿಗಳಿಗೆ ಅತ್ಯುತ್ತಮ ಫಲ. ಮನಸ್ಸಿಗೆ ಅತಿ ಹೆಚ್ಚಿನ ನೆಮ್ಮದಿ, ಸಂತೋಷ, ಎಲ್ಲ ಕಡೆಯಿಂದಲೂ ಆತ್ಮವಿಶ್ವಾಸ ಪ್ರಾಪ್ತಿ, ಬೇರೆಯವರಿಂದ ಒಳ್ಳೆಯ ಸಹಕಾರ ಪ್ರಾಪ್ತಿಯಾಗತ್ತೆ. ನೀವು ಏನೇ ಕೆಲಸ ಮಾಡಿದರೂ ಕೂಡ ಇಂದು ಜಯವನ್ನು ಪಡೆಯಬಹುದು. ಇಂದು ಒಂದೇ ದಿನ ನಾಳೆ ಹೀಗಿರುತ್ತೆ ಅಂತ ತಿಳ್ಕೊಳ್ಳಬೇಡಿ.
ಇಂದಿನ ರಾಶ್ಯಧಿಪತಿ ಶುಕ್ರ ಮತ್ತು ನಕ್ಷತ್ರದ ಅಧಿಪತಿ ಚಂದ್ರ. ಹೀಗಾಗಿ ಇಂದು ಮಿತ್ರತ್ವಗಳಲ್ಲಿ ಸ್ವಲ್ಪ ಹೆಚ್ಚೇ ಇಮೋಷನಲ್ ಆಗುವಂತಹ ಸಾಧ್ಯತೆ ಇರುತ್ತೆ ಇವತ್ತು ಒಂದು ದಿವಸ. ಮತ್ತೆ ಇಂದು ಮಿಥುನ, ಸಿಂಹ, ತುಲ ಹಾಗೂ ಕುಂಭ ಈ ರಾಶಿಗಳಿಗೆ ವಿಷಮ ಫಲ. ಅಂದರೆ ನಿಮ್ಮ ಭಾವನೆಗಳು ಸ್ವಲ್ಪ ಜಾಸ್ತಿನೇ ಏರುಪೇರಾಗತ್ತೆ. ಚಂದ್ರ ಉಚ್ಚ, ರೋಹಿಣಿಯಲ್ಲಿ ಚಂದ್ರ ಉಚ್ಚ, ಆದ್ದರಿಂದ ಭಾವನೆಗಳು ಇವತ್ತು ಅತಿ ಹೆಚ್ಚು ಕ್ಲೇಶವನ್ನು ಕೊಡುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಬೇಕು, ಇಮೋಷನಲ್ ಆಗಿ ಯೋಚನೆ ಮಾಡಬಾರದು. ಕಾರ್ಯಕ್ಷೇತ್ರದಲ್ಲಿ ಈ ರೀತಿ ನೀವು ಯಶಸ್ಸನ್ನು ಪಡೆಯಬಹುದು. ಇಂದು ಯಾವುದೇ ಮುಖ್ಯವಾದಂತಹ ನಿರ್ಧಾರಗಳನ್ನು ಮಾಡಬೇಡಿ. ನಾಳೆ ತನಕ ಕಾದರೆ ಅತಿ ಹೆಚ್ಚಿನ ಒಳ್ಳೆಯ ಫಲವನ್ನು ನೀವು ನೋಡಬಹುದು. ಮೇಷ, ಕನ್ಯಾ ಹಾಗೂ ಮಕರ ಈ ಮೂರು ರಾಶಿಗಳಿಗೆ ಮಿಶ್ರ ಫಲ. ಸಂಸಾರಕ್ಕೆ ಸಂಬಂಧಿಸಿದಂತಹ ಭಾವನೆಗಳಿಗೆ ಸಂಬಂಧಿಸಿದಂತಹ ಬಂಧಗಳಲ್ಲಿ ಇಂದು ಮನಸ್ಸಿಗೆ ನೆಮ್ಮದಿಯನ್ನು ಕಾಣುತ್ತೀರಿ. ಭಾವನೆಗಳಿಗೆ ಸಂಬಂಧವಿಲ್ಲದಂತಹ ಬಂಧಗಳಲ್ಲಿ ಮನಸ್ಸಿಗೆ ಸ್ವಲ್ಪ ಕ್ಲೇಶವಾಗಬಹುದು. ಮುಖ್ಯವಾದಂತಹ ಕೆಲಸಗಳಲ್ಲಿ ತೊಂದರೆ ಒಡಕುಗಳು ಬರಬಹುದು. ಕಾರ್ಯಕ್ಷೇತ್ರಕ್ಕೆ ನಿಮ್ಮ ಮನೆಯ ಜವಾಬ್ದಾರಿ ಅಡ್ಡ ಬರಬಹುದು. ಆದ್ದರಿಂದ ಇಂದು ಸರಿಯಾದ ರೀತಿಯಲ್ಲಿ ಎಲ್ಲವನ್ನು ನಿಭಾಯಿಸಿಕೊಂಡು ಹೋಗಬೇಕು. ಬಿಸ್ನೆಸ್ ಅಲ್ಲಿರೋರಿಗೆ ಇಂದು ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, ಆದರೆ ಮಿತ್ರತ್ವದಲ್ಲಿ ಸಂಸಾರದಲ್ಲಿ ಸ್ವಲ್ಪ ಕಿರಿಕಿರಿ ಇರುತ್ತೆ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಇಂದು ಅಕ್ಷಯ ತದಿಗೆ ಇಂದು ಯಾವ ಮಂತ್ರ ಜಪವನ್ನು ಮಾಡ್ತೀರಿ ಅದರಿಂದ ನಿಮಗೆ ಮೋಕ್ಷ ಪ್ರಾಪ್ತಿ. ನೀವು ಶಿವನ ಭಕ್ತರಾಗಿದ್ದರೆ ಕೈಲಾಸ ಪ್ರಾಪ್ತಿ, ನೀವು ವೈಷ್ಣವರಾಗಿದ್ದರೆ ವಿಷ್ಣುವಿನ ಭಕ್ತರಾಗಿದ್ದರೆ ನಿಮಗೆ ವೈಕುಂಠ ಪ್ರಾಪ್ತಿಗೆ ಅದು ಸೋಪಾನ. ಹಾಗೂ ನೀವು ಶಕ್ತಿ ದೇವಿಯ ಭಕ್ತರಾಗಿದ್ದರೆ ದೇವಿ ನಿಮ್ಮನ್ನು ಅನುಗ್ರಹ ಮಾಡುವುದಕ್ಕೆ ಅದು ಸೋಪಾನ. ಆದ್ದರಿಂದ ಈ ಮೂರರಲ್ಲಿ ಯಾವುದಾದರೂ ಒಂದು ದೈವವನ್ನು ನೀವು ಇಂದು 108 ಬಾರಿ ಅಥವಾ 1008 ಬಾರಿ ಜಪವನ್ನು ಮಾಡಿದರೆ ಖಂಡಿತವಾಗ್ಲೂ ಇಂದು ನಿಮಗೆ ಫಲ ಅಕ್ಷಯವಾಗುತ್ತೆ. ಪುನಃ ನಾಳೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.